ವಿಜಯಪುರ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರು ನಡೆಸುತ್ತಿರುವ ಪ್ರತಿಭಟನಾ ಸ್ಥಳಕ್ಕೆ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಶನಿವಾರ ಭೇಟಿ ನೀಡಿ ನೈತಿಕ ಬೆಂಬಲ ನೀಡಿ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡುತ್ತಾ, ನಾನು ರಾಜ್ಯದ ಮುಖ್ಯಮಂತ್ರಿ ಆದರೆ ಬಹಳಷ್ಟು ಜೆಸಿಬಿ ಆಪರೇಟರ್ ಬೇಕಾಗುತ್ತದೆ. ಪ್ರತಿ ಪಾಲಿಕೆಗೆ ಎರಡುನೂರು ಜೆಸಿಬಿ ಆಪರೇಟರ್ಗಳನ್ನು ನೇಮಿಸಿಕೊಂಡು ಕಾಯಂ ಮಾಡುವೆ. ವಿಜಯಪುರದಲ್ಲಿ ಅನಧಿಕೃತವಾಗಿ ಕಟ್ಟಡಗಳು ಬಹಳ ಇರುತ್ತವೆ. ಅವುಗಳನ್ನು ನೆಲಸಮ ಮಾಡಲು ಜೆಸಿಬಿ ಆಪರೇಟರ್ಗಳು ಬೇಕಾಗುತ್ತದೆ ಎಂದರು. ಪೌರ ಕಾರ್ಮಿಕರ ಸಮಸ್ಯೆಗಳನ್ನು ಸರ್ಕಾರದ ಮುಂದೆ ಪ್ರಸ್ತಾವನೆ ಸಲ್ಲಿಸಿ ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯ ಪ್ರೇಮಾನಂದ ಬಿರಾದರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ವರದಿ Samaya tv K news, Vijayapura.
ಅದಕ್ಕೆ ಇದು ಒಳ್ಳೆ ಎಲ್ಲ ನ್ಯಾಯಯುತ ಬೇಡಿಕೆ ಅದಾವ. ಡ್ರೈವರ್ಗಳು, ಆಪರೇಟರ್ಗಳು ಅವರು ಕಾಯಂ ಮಾಡ್ಬೇಕು, ಬೇಕೇ ಎಲ್ಲ ಕಾರ್ಪೊರೇಷನ್ ನಡಿಬೇಕಾದ್ರೆ. ನಾಳೆ ನಾ ಮುಖ್ಯಮಂತ್ರಿ ಆದಂದ್ರೆ ಜೆ ಸಿ ಬಿಗಳು ಭಾಳ ತಗೋಬೇಕಾಗ್ತದೆ. ಅವಾಗ ನಾನು ಅವಾಗ ಮೊದಲು ನಿನ್ನೆಲ್ಲ ಖಾಯಂ ಮಾಡೇನೆ ಜೆ ಸಿ ಬಿ ತಗೊಂತೀನಿ. ಯಾಕಂದ್ರೆ ಭಾಳ ಒಲಿಯೋದ ಉಪಾಧ್ಯಾಯ ಮಕ್ಕಳು ಕಟ್ಕೊಂಡು ಕೂತಾರೆ, ಎಲ್ಲ ಎಲ್ಲ ದೊಡ್ಡ ದೊಡ್ಡವ್ರೆ. ಅದಕ್ಕೆ ಜೆ ಸಿ ಬಿ.
ಶಾಸಕರು ಕೇಂದ್ರ ಕಚೇರಿ ಸ್ಥಳದಲ್ಲಿ ಇರದ ಕಾರಣ ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ನಮ್ಮ ಆ, ಶಾಸಕರ ಆಪ್ತ ಸಹಾಯಕರು ಶಾಸಕರನ್ನ ಕರೆಸುವಂತ ಸತತ ಪ್ರಯತ್ನ ಗೌರವ ಗಮನ ತರ್ತೀನಿ. ಗೌರವ.
ಯಾರಿಗೆ ಶುಗರ್ ಬಂದೈತಿ, ಯಾರಿಗೆ ಬಿ ಪಿ ಬಂದೈತಿ, ಯಾರಿಗೆ ಹಾರ್ಟ್ ಬರ್ತೈತಿ, ಯಾರಿಗೆ ಹೆಚ್ಚ ಬರ್ತೈತಿ, ಯಾರಿಗೆ ಜಡ್ ಏನ್ ಬರ್ತೈತಿ ಗೊತ್ತಾಗಲ್ಲ. ಗೌಡ, ನೀವು ನಿಜ ನಾ ಹೇಳ್ತೀವಿ, ನಿಮ್ ಕೈ ಮುಗಿದು ಹೇಳ್ತೀವಿ, ನಾವ್ ಎಷ್ಟು ಮಂದಿ ಅದೀವಿ ಇಲ್ಲಿ ಪೌರ ಕಾರ್ಮಿಕ, ಅವ್ರಿಗೆ ಪರ್ಮಿಟ್ ಆಗ್ಬೇಕು. ಕಸದ ಗಾಡಿ ಅವ್ರು ಹತ್ತು ಹದಿನೈದು ಹದಿನೈದು ಆ ಎರಡ್ ಸಾವಿರ ಆರ್ದಾಗ ನಾವು ಕಸದ ಗಾಡಿ ಓಪನಿಂಗ್ ಮಾಡೋರು ಫಸ್ಟ್ ಬಿಜಾಪುರಕ್ಕೆ ನಾವೇ. ನಿಮ್ಗೆ ಇದ್ದಿದ್ದ ಮಾತು ಗೊತ್ತೈತಿ. ನಾವೆಲ್ಲ ಪರ್ಮಿಟ್ ಆಗ್ಬೇಕು. ನಮ್ಗೆ ಏನ್ ಇದ್ದಿದ್ದು ನಮ್ಗೇನ್ ನಮ್ಗೆ ಏನ್ ಬೇಲಾಗ್ತಿಲ್ಲ ಅವ್ರ ಹಕ್ಕ. ನಮ್ ಪಗಾರ ನಮ್ಗೆ ಕೊಡ್ರಪ್ಪ, ನಾವು ದುಡ್ದಿದ್ ನಮ್ ಪಗಾರ ಕೊಡ್ರೈತಿ. ನಾವು ಅವ್ರಿಗೆ ನಾವು ಏನ್ ಬೇಲಾತಿಲ್ಲ, ಏನ್ ಅವ್ರಿಗೆ ನಾವು ಹಾಕ್ತಿರ ನಿಮ್ ನಿಮ್ ಕಿಶೆದಂತ ಜೇಬ್ದಂತ ತೆಗೆದು ಕೊಡತ್ತಿಲ್ಲ. ಇಲ್ಲ ಇಲ್ಲಿ ವಸೂಲಿ ಮಾಡ್ರಿ, ಇಲ್ಲಿಗೆ ಕೊಡ್ರಿ ಅಂದ್ರ ನಾಲ್ಕು ತಿಂಗಳ ಇವ್ರು ಏನ್ ವಸೂಲಿ ಮಾಡೋರು.